ಹುಟ್ಟೂರಿನಲ್ಲಿ ಸೈನಿಕನಿಗೆ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ. ಹೌದು, ಹುಕ್ಕೇರಿ ತಾಲೂಕಿನ ಚಿಕ್ಕಲದಿನ್ನಿ ಗ್ರಾಮದ ನಿವೃತ್ತ ಸೈನಿಕ ಲಗಾಮ ಗಡಕರಿ ಅವರನ್ನು ಗ್ರಾಮಸ್ಥರು ಅದ್ದೂರಿ ಮೆರವಣಿಗೆ ಮೂಲಕ ಬರಮಾಡಿಕೊಂಡ್ರು. 21 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಹುಟ್ಟೂರಾದ ಚಿಕ್ಕದಿನ್ನಿ ಗ್ರಾಮಕ್ಕೆ ವಾಪಸಾದ ಸೈನಿಕ ಲಗಾಮ ಗಡಕರಿಗೆ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ ಸಿಕ್ಕಿತು. ಲಗಾಮ ಗಡಕರಿ ಅವರು ಗ್ರಾಮಕ್ಕೆ ಮರಳುವ ವಿಷಯ ತಿಳಿಯುತ್ತಿದ್ದಂತೆ ಸಂಗಮಗೊಂಡ ಗೆಳೆಯರು ಹಾಗೂ ಗ್ರಾಮಸ್ಥರು ಸ್ವಾಗತಕ್ಕೆ ಅಗತ್ಯ ಸಿದ್ಧತೆ ಮಾಡಿಕೊಂಡಿದ್ರು.
ತಮ್ಮೆಲ್ಲರ ಸೇವೆಯನ್ನ ಮಾಡ್ಕೊತಾ ಬಂದಿದ್ದಾರೆ. ಹೇಗಪ್ಪ ಅಂತಂದ್ರೆ, ಈಗ ನಿಮಗೆ ಒಂದ ಉದಾಹರಣೆ ಹೇಳ್ಬೋದು ನಾವು. ಹೇಗಪ್ಪ ಅಂತಂದ್ರೆ, ಗಾಳಿ ಕೂಡ ಪರೋಪಕಾರ ಮಾಡ್ತದ. ಗಾಳಿ ಯಾರು ರೊಕ್ಕ ಕೊಂಡ್ಕೊಳ್ಳೋಂಗಿಲ್ಲ, ಏನ್ ಮಾಡಂಗಿಲ್ಲ. ಅದು ತಾವು ತಾನೇ ಏನ್ ಮಾಡ್ತದಪ್ಪ ಅಂದ್ರೆ ಗಾಳಿ ಬೀಸ್ತಾ ಇರ್ತದ. ಹಾಗೆ ಎಲ್ಲ ಮರದಲ್ಲಿ ಹಣ್ಣ ಕಾಯಿ ಆಗ್ತಿದ್ದೀವಿ. ಅವ್ ನಾವ್ ಯಾರು ಹೇಳಿ ಕಾಯಿಯನ್ನ ನಾವು ಆಗು ಇದ ಹಣ್ಣು ಕೊಡಂತ ಯಾವ ಕೇಳ್ಕೊಂಡಂಗಿಲ್ಲ. ಆ ರೀತಿಯಾಗಿ ಅವ ತಾವಾಗೆ ಹಣ್ಣಾಗಿ ತಾವು ಉದ್ರೆ ತೆಗೆದುಕೊಂಡು ಹೋಗ್ತೀವಿ, ಅವು ಪರೋಪಕಾರ ಮಾಡ್ತಾ ಇದೀವಿ. ಅದೇ ರೀತಿ ಹಾಗೆ ಲಗಮಣ್ಣ ಕಡ್ಕೆರು ಕೂಡ ಅಪಾರವಾದ ಸೇವೆಯನ್ನ ಯಾವ ರೀತಿ ಮಾಡಿದ್ರಪ್ಪ ಅಂತಂದ್ರೆ, ಪರೋಪಕಾರ ಇಲ್ಲದೇನೆ ಅವರು ಸೇವೆ ಮಾಡ್ತಾ ಬಂದಿದ್ದಾರೆ. 21 ವರ್ಷ ಕಾಲ ಅಪಾರ ಸೇವೆ.
ಶ್ರೀ ಮಹರ್ಷಿ ವಾಲ್ಮೀಕಿ ಕ್ರಾಸ್ಗೆ ತೆರಳಿ ಅವರ ಮೂರ್ತಿಗೆ ಪೂಜೆ ಸಲ್ಲಿಸಿದ ನಿವೃತ್ತ ಸೈನಿಕ ನಂತರ ವಾಲ್ಮೀಕಿ ಸರ್ಕಲ್ನಿಂದ ಶಾಹಬಂದ್ರ ಗ್ರಾಮದ ಮುಖಾಂತರ ವಿಶೇಷವಾಗಿ ಅಲಂಕರಿಸಿದ ವಾಹನದಲ್ಲಿ ಸೈನಿಕನನ್ನು ವಾದ್ಯ ಮೇಳದೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮುಖಾಂತರ ಬರಮಾಡಿಕೊಂಡ್ರು. ಈ ಸಮಯದಲ್ಲಿ ನೀವು ಸೈನಿಕ ಲಗಾಮ ಗಡ್ಕರಿ ಅವರಿಂದ ಅವರಿಗೆ ಶಿಕ್ಷಣ ನೀಡಿದ ಮುಲ್ಲಾ ಗುರುಗಳು ಹಾಗೂ ಮಾಜಿ ಸೈನಿಕರು ಆಜಿ ಸೈನಿಕರಿಗೆ ಸತ್ಕಾರ ಮಾಡಿ ಗೌರವ ಸಲ್ಲಿಸಿದ್ರು. ನಂತರ ನಿವೃತ್ತ ಸೈನಿಕ ಲಗಾಮ ಗಡ್ಕರಿ ಅವರಿಗೆ ಅವರ ಗೆಳೆಯ ಹಾಗೂ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರಿಂದ ಸತ್ಕರಿಸಿ ಗೌರವಿಸಲಾಯಿತು. ಈ ಸಮಯದಲ್ಲಿ ಗಡ್ಕರಿ ಕುಟುಂಬಸ್ಥರು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.